Hi friends, welcome back to my channel. ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ತುಂಬ ಬ್ಲೌಸಸ್ಗಳನ್ನ ಕೊಡಬೇಕು, ಎಲ್ಲ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಎಲ್ಲ ರೆಡಿ ಇದೆ. ಅದಕ್ಕೆ ನಿಮಗೆ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ಕೊಡೋದಿದೆ, ಹಾಗಾಗಿ ನೋಡಿ ಕಂಪ್ಯೂಟರ್ ಮಿಷಿನಿಗೆ ಒಂದು ವರ್ಕ್ ಹಾಕಿದ್ದೀನಿ. ಅದು ಯಾಕೋ ಆ ಥ್ರೆಡ್ ಪ್ರಾಬ್ಲಮ್ಮು ಏನಂತ ಗೊತ್ತಿಲ್ಲ, ತುಂಬ ಥ್ರೆಡ್ ಕಟ್ ಆಗ್ತಾಯಿದೆ. ಎಷ್ಟೊತ್ತಿಗೆ ಮುಗಿಯೋದು ಅದೊಂದು ಸ್ಲೀವ್, ಇನ್ನೊಂದು ಸ್ಲೀವ್ ಬ್ಯಾಲೆನ್ಸ್ ಇದೆ, ಎಷ್ಟೊತ್ತಿಗೆ ಮುಗಿಯೋದು ಅನಿಸ್ತಿದೆ. ಯಾಕೆ ಬೇರೆ ಬ್ಲೌಸ್ಗಳನ್ನ ಹಾಕಬೇಕು ವರ್ಕಿಗೆ. ಇವಾಗ ಬಂದಿದ್ರು ಅವರು, ಇನ್ನೊಬ್ಬರು ವರ್ಕರ್ ಬರ್ತಾರಲ್ಲ ಎಂಬ್ರಾಯ್ಡ್ರಿ ಮಾಡೋಕ್ಕೆ, ಅವ್ರು ಬಂದಿದ್ರು. ಅವರು ಮಾಡಿ ಮುಗಿಸಿ ಹೋದ್ರು. ಅವರು ಹೋದ್ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಇಷ್ಟೊತ್ತು ಬ್ಯುಸಿ ಇದ್ದೆ. ಒಂದು ಎಮರ್ಜೆನ್ಸಿ ಒಂದು ಡ್ರೆಸ್ಸು ರೆಡಿ ಮಾಡಬೇಕಿತ್ತು, ಈ ಬ್ಲೌಸ್ಗಳಲ್ಲಿ ಕೆಲವೊಂದು ರೆಡಿ ಮಾಡಬೇಕಿತ್ತು, ಅದೆಲ್ಲ ರೆಡಿ ಮಾಡಿ ಇವಾಗ ಇದೊಂದು ತೋರಿಸ್ಬಿಡೋಣಂತೆ. ಯಾಕಂದರೆ ಇದು ಯಾವುದೂ ಉಕ್ಸಾಕಿಲ್ಲ ಇನ್ನು, ಉಕ್ಸಾಕೋದೆಲ್ಲ ಬ್ಯಾಲೆನ್ಸ್ ಇದೆ, ಮಾಡಬೇಕು ಇವಾಗೆಲ್ಲ ರೆಡಿ ಮಾಡಬೇಕು. ಇವಾಗ ಒಂದೆರಡು ಎಮರ್ಜೆನ್ಸಿ ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಬರ್ತೀನಿ ತೊಗೊಂಡೋಗೋಕ್ಕೆ ಅಂದರು, ಹಾಗಾಗಿ ಅದು ತೋರಿಸ್ಬಿಡೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ಎಷ್ಟು ಬ್ಲೌಸ್ಗಳನ್ನ ವರ್ಕ್ ಮಾಡಿದ್ದೀನಿ. ಇದೆಲ್ಲ ಬಂದು ಮೈಸೂರು ಸಿಲ್ಕ್ ಸ್ಯಾರಿದು ಎಲ್ಲರೂ ಒಟ್ಟಿಗೆ ತೊಗೊಂಡಿದ್ರು. ಅದನ್ನು ಕೆಲವೊಂದು ಎಲ್ಲ ಮೈಸೂರು ಸಿಲ್ಕ್ ಸ್ಯಾರಿದು ಒಂದು 6 ಬ್ಲೌಸ್ ಇದೆ, ಅದನ್ನು ತೋರಿಸ್ತೀನಿ. ಮತ್ತು ಇನ್ನು ಮಿಕ್ಕಿದ್ದು ಬೇರೆ ಬೇರೆ ರೇಷ್ಮೆ ಸ್ಯಾರಿ ಅದು ಇದು ಅದನ್ನು ಕೂಡ ತೋರಿಸ್ತೀನಿ, ಓಕೆನಾ? ಬನ್ನಿ ಹಾಗಾದರೆ ತೋರಿಸ್ತೀನಿ. ನೋಡಿ, ಕಾಣಿಸ್ತಿದ್ಯಾ ಈ ಡಿಸೈನ್? ನೋಡಿ, ಇದು ತುಂಬ ಚೆನ್ನಾಗಿದೆ, ಆರೆಂಜ್ ಕಲರು. ಆ್ಯಕ್ಚುಲಿ ನಿಮಗೆ ನೀಟಾಗಿ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ ನಿಮಗೆ. ಇದು ಆರೆಂಜ್ ಕಲರು ಬ್ಲೌಸ್. ಇದು ಆರೆಂಜ್ ಕಲರ್ ಬ್ಲೌಸಿಗೆ ಇದು ಬಂದು ಬ್ಲ್ಯಾಕ್ ಕಲರ್ ಸ್ಯಾರಿ, ಬ್ಲ್ಯಾಕ್ ಕಲರಲ್ಲಿ ವರ್ಕ್ ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ ಇದು. ಇದು ಫ್ರಂಟು ಸ್ಲೀವಿಗೆ ಬಂದು ನೋಡಿ ಈ ಥರ ಬಂದಿದೆ ಸ್ಲೀವ್ಸಿಗೆ, ಈ ಥರ ಸ್ಲೀವಿಗೆ ತುಂಬ ಚೆನ್ನಾಗಿದೆ ಇದು ಡಿಸೈನ್. ಆ್ಯಕ್ಚುಲಿ ಇದೆಲ್ಲ ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದರಲ್ಲಿ ತುಂಬ ಬ್ಲೌಸಸ್ಸು ರಾಲ್ಸನ್ ಮಿಷಿನಲ್ಲಿ ಮಾಡಿರೋದು. ಇದು ಕೂಡ ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು. Ball chain, loading, ball chain, ಇದು ಸ್ಟೋನ್ ಹಾಕೋಕ್ಕೆ ಗ್ಯಾಪ್ ಬಿಡಿಸಿದ್ದೆ, ಈ ಥರ ಮಾಡಿದ್ದೀನಿ. ಇದು ಕೂಡ ನನ್ನ ಸ್ಟೂಡೆಂಟ್ ಮಾಡಿರೋ ವರ್ಕೇನೆ, ಅವ್ರು ಮಾಡಿರೋ ವರ್ಕಲ್ಲೇ ನಾನು ಇದೇ ವರ್ಕ್ನ ನಾನು ಮಾಡಿ ಹಾಕ್ಸಿದ್ದೀನಿ, ಓಕೆನಾ? ಸ್ಟೂಡೆಂಟ್ ಮಾಡಿರೋ ವರ್ಕ್ ಥರಾನೇ ನಾನು ಮಾಡಿಸಿರೋದು, ಓಕೆನಾ? ನೆಕ್ಸ್ಟು ಇದನ್ನ ಆ್ಯಕ್ಚುಲಿ ಇವಾಗ ಬರ್ತಾರೆ, ಇದ್ರದ್ದು ಇನ್ನೊಂದು ಬ್ಲೌಸಿಗೆ ಹುಕ್ಸ್ ಹಾಕಬೇಕು, ಓಕೆನಾ? ನೋಡಿ ಈ ಥರ ಇದೆ ವರ್ಕು, ಈ ಥರ ಇದೆ. ಇದು ಸ್ಲೀವು, ಸ್ಲೀವಿಗೆ ಈ ಥರ ಬೀಡ್ಸು ಎಡ್ಜಲ್ಲಿ ಸ್ಟಿಚ್ ಮಾಡಿರೋದು, ಓಕೆನಾ? ಈ ಥರ ಇದೆ. ಇದು ಫ್ರಂಟಲ್ಲಿ ಬಂದು ನಾರ್ಮಲ್ ನೆಕ್ಕೆ ಇದೆ ಫ್ರಂಟಲ್ಲಿ, ಬ್ಯಾಕ್ ಬಂದು ಈ ಥರ ಇದೆ, ಓಕೆನಾ? ಇದು ಕೂಡ ತುಂಬಾ ಇದೇ ಡಿಸೈನ್ನ ತುಂಬ ಜನ ಹಾಕ್ಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಇದು ಡಿಸೈನು. ನೆಕ್ಸ್ಟು ಇದು ಕೂಡ ಅವ್ರದ್ದು. ಇದು ಒಂದು ಕುಕ್ಸ್ ಹಾಕಬೇಕು, ಈಗ ಬರ್ತಾರೆ ತಗೊಂಡೋಗೋಕ್ಕೆ. ನೆಟ್ ಬ್ಲೌಸು ಇದು ತುಂಬ ಬಟ್ಟೆ ಶಾರ್ಟೇಜ್ ಇತ್ತು. ಅವರು ಹೈಟ್ ಇದ್ದಾರೆ ತುಂಬ. ಇಲ್ಲಿ ನೋಡಿ ಜಾಯಿನ್ ಮಾಡಿದ್ದೀನಿ, ಸ್ವಲ್ಪ ಹೈಟ್ ಇದ್ದಾರೆ, ಹಾಗಾಗಿ ಇದೊಂದು ತಗೊಂಡೋಗ್ತಾರೆ, ಕೊಡಬೇಕು. ಇದು ಬಂದು ಇದು ಕೂಡ ಮೈಸೂರು ಸಿಲ್ಕ್ ಸ್ಯಾರಿ. ಇದಕ್ಕೆ ನೋಡಿ ಈ ಥರ ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು ವರ್ಕ್ ಇದನ್ನು ಕೂಡ. ಓಕೆನಾ? ಇದು ಸ್ಲೀವಿಗೆ ಈ ಥರ ಬಂದಿದೆ ವರ್ಕು. ಇದೆಲ್ಲ ಸಿಂಪಲಾಗಿ ಮಾಡಿರೋದು ವರ್ಕು. ನೆಕ್ಸ್ಟು ಇದು ಅಷ್ಟೇ ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು. ನೋಡಿ ಯಾವ ಥರ ಇದೆ, ಈ ಥರ ಇದೆ. ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರಲ್ವ, ಅದೇ ಥರ ಇದು ವರ್ಕ್. ಸ್ಲೀವಿಗೆ ಬಂದು ಈ ಥರ ಇದೆ ಸ್ಲೀವ್ ಡಿಸೈನು. ಆಲ್ ಓವರ್ ಸ್ಲೀವಿಗೆ ಬುಟ್ಟ ಬುಟ್ಟ ಇಟ್ಸಿದ್ದೀನಿ, ಈ ಥರ ಮಾಡಿದ್ದೀನಿ. ಓಕೆನಾ? ಇವಾಗ ತೋರಿಸ್ತಿರೋದು ಆಲ್ಮೋಸ್ಟ್ ಎಲ್ಲ ಸಿಂಪಲ್ ವರ್ಕು, ಬಿಗಿನರ್ಸಿಗೆ ಯೂಸ್ ಆಗಲಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಫ್ರಂಟ್ ಬಂದುಬಿಟ್ಟು ಈ ಥರ ಒಂದು ಸೈಡಿಗೆ ಮಾತ್ರ ವರ್ಕು, ಸ್ಲೀವಿಗೆ ನೋಡಿ ಈ ಥರ ಮ್ಯಾಂಗೋ ಶೇಪು ಡಿಸೈನ್ ಮಾಡಿಸಿರೋದು. ಬ್ಯಾಕ್ ಬಂದು ನೋಡಿ ಯಾವ ಥರ ಇದೆ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈಗೇನು ತೋರಿಸ್ತಾ ಇದ್ದೀನಲ್ವಾ, ಫೋಟೋದಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ವರ್ಕ್. ಹಾಂ ಆಗಿದೆ, ಬನ್ನಿ.
ಪ್ಯಾಕಿಗೆ ಕರೆಕ್ಟಾಗಿ.
ನೋಡಿ ಇದೊಂದು ಬ್ಲೌಸು, ಇದು ಕೂಡ ಸಿಂಪಲ್ಲಾಗಿ ಮಾಡಿರೋದು. ಸ್ಲೀವಿಗೆ ಈ ಥರ ಮಾಡಿಸಿದ್ದೀನಿ. ಇದು ಕೂಡ ಅಷ್ಟೇ ಫ್ರಂಟಲ್ಲಿ ಈ ಥರ ಮಾಡಿದ್ದಾರೆ. ನೆಕ್ಸ್ಟು ನೋಡಿ ಈ ಬ್ಲೌಸು ಈ ಥರ ಇದೆ, ಸಿಂಪಲ್ ಆಗಿದೆ ಇದು ಕೂಡ. ಈ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಸಿಂಪಲ್ ಆಗಿ ನೋಡಿ ಈ ಥರ ಬಂದಿದೆ.
ಅಕ್ಕ ಅಕ್ಕ,
ಆ ಸ್ಲೀವ್ ಬಂದು
ಇದನ್ನ ತೆಗಿತಿರ್ತಿಯಲ್ಲ, ತೆಗ್ದಾಗ ಇದನ್ನ ಮಾತ್ರ ಇದನ್ನ ಬೇಕಂದ್ರೆ ಇಟ್ಕೊ.
ನೋಡಿ ಈ ಥರ ಇದೆ ಸ್ಲೀವು, ಆಲ್ ಓವರ್ ಬುಟ್ಟ ಬಂದಿದೆ.
ಇದನ್ನು
ನೆಕ್ಸ್ಟು ನೋಡಿ ಇದೊಂದು ಬ್ಲೌಸು, ಇದು ಕೂಡ ತುಂಬ ಚೆನ್ನಾಗಿದೆ ಡಿಸೈನು. ಇದಕ್ಕೆ ಆ್ಯಕ್ಚುಲಿ ಈ ಥರ ನೆಟ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ನೋಡಿ ಈ ಥರ ಒಂದು ಎಕ್ಸ್ಟ್ರಾ ಪ್ಯಾಚ್ ಹಾಕಿ ವರ್ಕ್ ಮಾಡಿದ್ದೀನಿ. ಸ್ಲೀವಿಗೆ ಈ ಥರ ಬಂದಿದೆ ನೋಡಿ, ಈ ಥರ ಇದೆ ಡಿಸೈನು.
ಮಂಗಕ್ಕ, ಇದು ಹೊಸ ಕಿವಿ ನೋಡಿದೆ.
ಇದು ಹೊಸ ಬೇದಿಕ್, ಇದು ಹೊಸ ಬೇದಿಕ್ ಓಪನ್ ಮಾಡಲ್ಲ.
ಇದು ಆ್ಯಕ್ಚುಲಿ ನಾನೇ ಮಾಡಿದ್ದು, ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅರ್ಜೆಂಟಿಗೆ ಕೊಟ್ಟಿದ್ದೆ.
ಎಷ್ಟು ಚೆನ್ನಾಗಿದೆ ಬೇಬಿ.
ಬಟ್ ಅವ್ರಿಗೆ ಸ್ವಲ್ಪ ಸ್ಟೋನ್ಸ್ ಎಲ್ಲ ಹಾಕಿ ಕೊಡಬೇಕು. ಅರ್ಜೆಂಟಿಗೆ ಜಾತ್ರೆ ಇತ್ತಲ್ವ ಅವತ್ತು, ಅರ್ಜೆಂಟಿಗೆ ಸ್ಟಿಚ್ ಮಾಡಿ ಹಂಗಂಗೆ ಕೊಟ್ಟು ಕಳಿಸಿದ್ದೆ. ಆಮೇಲೆ ತಂದು ಕೊಡಿ ಅಂತ ಹೇಳಿದ್ದೆ. ಇದು ನಾನು ವಿಡಿಯೋ ಕೂಡ ಮಾಡಿರಲಿಲ್ಲ. ಇದ್ರ ಸ್ಲೀವ್ ನೋಡಿ ಈ ಥರ ಬಂದಿದೆ. ಇಲ್ಲಿ ಸ್ವಲ್ಪ ಥ್ರೆಡ್ ಎಲ್ಲ ಬಂದಿದೆಯಲ್ಲ, ಟ್ರಿಮ್ಮಿಂಗ್ ಎಲ್ಲ ಮಾಡೋದು ಬ್ಯಾಲೆನ್ಸ್ ಇದೆ. ಇನ್ನು ಸ್ಲೀವು ಈ ಥರ ಬಂದಿದೆ ಇದ್ರದ್ದು. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಈ ಬ್ಲೌಸಿಗೆ. ಆ್ಯಕ್ಚುಲಿ ಸ್ಯಾರಿ ಇದು ಸೇಮ್ ಬಂದಿತ್ತು, ಕಾಂಟ್ರಾಸ್ಟ್ ಬಂದಿರಲಿಲ್ಲ. ಸೊ ನಾನು ಇದು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ತಗೊಂಡು ಸ್ಯಾರಿ ಕಲರಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಚೆನ್ನಾಗಿ ಬಂದಿದೆ ಇದು ಕೂಡ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಇದು ಬಂದು ಎರಡು ಬ್ಲೌಸು ಇದೇ ಥರ ಸೇಮು. ಅವರು ಅಮ್ಮ ಮಗಳು ಇಬ್ಬರಿಗೂ ಸೇಮ್ ಸ್ಟಿಚ್ ಮಾಡಿಸ್ಕೊಂಡ್ರು. ಇದನ್ನು ಫಿಟ್ಟಿಂಗ್ ಮಾಡಿಲ್ಲ, ಅವಳು ಸ್ಟಿಚ್ ಮಾಡಿ ಹಾಗೆ ಕೊಟ್ಟು ಹೋಗಿದ್ದಾಳೆ. ಇದನ್ನು ಫಿಟ್ಟಿಂಗ್ ಮಾಡೋದು ಬ್ಯಾಲೆನ್ಸ್ ಇದೆ, ಹಾಗೆ ಸ್ಟಿಚ್ ಮಾಡಿಕೊಟ್ಟು ಹೋಗಿದ್ದಾಳೆ. ನೋಡಿ ಯಾವ ಥರ ಇದೆ ಅಂತೇಳಿ. ಇದು ಅವ್ರ ಅಮ್ಮಂದು. ಆ್ಯಕ್ಚುಲಿ ಮಗಳದು ನಾನು ಇದು ಯುಗಾದಿ ಹಬ್ಬಕ್ಕೆ ಸ್ಟಿಚ್ ಮಾಡಿಕೊಟ್ಟೆ. ಇದು ಬೇಕು ಅಂದರು, ಅದಕ್ಕೆ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಫಿಟ್ಟಿಂಗ್ ಹಿಡಿದು ಉಕ್ಸೆಲ್ಲ ಹಾಕಿ ಕೊಡಬೇಕು. ಇದು ನೋಡಿ ಇಷ್ಟು ಬ್ಲೌಸಸ್ಸು. ನೆಕ್ಸ್ಟು ಇದು ಮೂರು ಕೂಡ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದಿದ್ದೆ, ಅದನ್ನೇ ಮೆಜರ್ಮೆಂಟಿಗೆ ಕೊಟ್ಟಿದ್ದರು. ಇದನ್ನು ತೋರಿಸಿದ್ದೀನಿ ನಾನು ಯೂಟ್ಯೂಬಲ್ಲಿ ವರ್ಕ್ ಮಾಡೋದನ್ನ, ಜಿಗ್ಜಾಗ್ ಮಿಷಿನಲ್ಲೇ ವರ್ಕ್ ಮಾಡಿರೋದು ಇದನ್ನು. ಇದನ್ನು ಸೇಮು ಇದೇ ಮೆಜರ್ಮೆಂಟಿಗೆ ನನಗೆ ಅಂದರೆ ಸ್ಟಿಚ್ ಮಾಡೋಕ್ಕೆ ನೆಕ್ಸ್ಟ್ ಇನ್ನೊಂದು ಸ್ಯಾರಿ ಸ್ಟಿಚ್ ಮಾಡೋಕ್ಕೆ ಇದೇ ಮೆಜರ್ಮೆಂಟಿಗೆ ಕೊಟ್ಟಿದ್ದರು. ಇದು ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದು. ಯೂಟ್ಯೂಬಲ್ಲಿದೆ ನೋಡಿ ಇದು ವಿಡಿಯೋ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು ಡಿಸೈನು, ಹ್ಯಾಂಡ್ ವರ್ಕ್ ಥರನೇ ಕಾಣಿಸುತ್ತೆ. ಬಾಲ್ ಚೈನು, ಸ್ಟೋನ್ ಚೈನು ಎಲ್ಲ ಹಾಕಿ ಸ್ಟಿಚ್ ಮಾಡಿರೋದ್ರಿಂದ, ವರ್ಕ್ ಮಾಡಿರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಇದೊಂದು. ಮತ್ತು ಇದು ಕೂಡ ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದು. ಇದು ಕಂಪ್ಯೂಟರ್ ಮಿಷಿನ್, ದೊಡ್ಡ ಮಿಷಿನ್ ತಗೊಳ್ಳೋದಕ್ಕಿಂತ ಮುಂಚೆನೇ ಚಿಕ್ಕ ಮಿಷಿನಲ್ಲಿ ಮಾಡಿಕೊಟ್ಟಿದ್ದಿದ್ದು ವರ್ಕ್. ಓಕೆನಾ? ಇದು ಅದೇ ಬ್ಲೌಸ್ನ ಇವಾಗ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಸ್ಟಿಚಿಂಗ್ ಎಲ್ಲ ಆಗಿದೆ, ಇವಾಗ ತೋರಿಸಿದ್ನಲ್ಲ ಅದರದ್ದು. ಇದು ಕೂಡ ನಾನೇ, ಇದನ್ನು ನಾನು ಯೂಟ್ಯೂಬಲ್ಲಿ ವರ್ಕ್ ಮಾಡೋದನ್ನು ಇದನ್ನು ಕೂಡ ಹಾಕಿದ್ದೀನಿ ನಾನು ಯೂಟ್ಯೂಬಲ್ಲಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಇದನ್ನು ಕೂಡ ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಅದೇ ಮೆಜರ್ಮೆಂಟಿಗೆ ಮತ್ತೆ ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ. ಓಕೆನಾ? ಇಷ್ಟು ಬ್ಲೌಸ್ಗಳನ್ನ ಇವತ್ತು ಕೊಡಬೇಕಿತ್ತು, ಹಾಗಾಗಿ ಹಾಗಾಗಿ ನಾನು ನಿಮಗೆ ತೋರಿಸೋಣ ಅಷ್ಟರಲ್ಲಿ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಆ್ಯಕ್ಚುಲಿ ಅದೊಂದು ಬ್ಲೌಸಿಗೆ ಹುಕ್ ಹಾಕಿ ರೆಡಿ ಮಾಡಬೇಕು, ಓಕೆನಾ? ಯಾರ್ಯಾರಿಗೆಲ್ಲ ಈ ಬ್ಲೌಸ್ಗಳು ಯಾವ್ಯಾವ ಬ್ಲೌಸ್ಗಳು ಇಷ್ಟ ಆಯಿತು, ಮತ್ತು ಇನ್ನೊಂದು ಕೇಳ್ತಾನೆ ಇರ್ತಾರೆ ಬ್ಲೌಸ್ಗಳು ಡಿಸೈನ್ಗಳು ಕಳಿಸಿ ಕಳಿಸಿ ಅಂತ. ಯೂಟ್ಯೂಬಲ್ಲಿ ನೋಡ್ತಿರೋರು ಇದನ್ನೇ ಸ್ಕ್ರೀನ್ಶಾಟ್ ತಗೊಂಡು ನನಗೆ ಕಳಿಸಿದ್ರೆ ನಾನು ಮಾಡಿಕೊಡ್ತೀನಿ. ಆ್ಯಕ್ಚುಲಿ ಆ ಬ್ಲೌಸಿಗೆ ಇನ್ನೊಂದು ಬ್ಲೌಸಿಗೆ ಸ್ಟೋನ್ ಹಾಕಿಸ್ತಾ ಇದ್ದೀನಿ, ಓಕೆನಾ? ನೋಡಿದ್ರಲ್ವಾ? ಇವಾಗ ಯಾವ್ಯಾವ ಬ್ಲೌಸು ನಿಮಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಓಕೆನಾ? Thank you.